ಚಿತ್ತಪ್ಪ ಚಿತ್ತಪ್ಪ ಚಿತ್ತಪ್ಪ.
ಓ ರಾಮ, ನಿದ್ದೆ ಮಾಡಿಲ್ಲ ನೀನು?
ಮನೆ ಮನೆ ಬಾ ದುಡ್ಡು ದುಡ್ಡು.
ಅವರೆಲ್ಲ ಮಲ್ಕೊಂಬಿಟ್ಟವ್ರಾ?
ಮುತ್ತಿನಾನಿ ದೇಮ ಪಚ್ಚನ ಪಚ್ಚನ ಜಿಜ್ಜೆ ಮಾತಾ ಜಿಜ್ಜೆ.
ಓ ಪಚ್ಚಬಿಟ್ಟವ್ರಾ?
ಹ್ಮ್ ಬಾ ಮನೆ ಮನೆ ಬಾ ದುಡ್ಡು ದುಡ್ಡು.
ಎಲ್ಲಿಕ್ಕವ್ರೆ ದುಡ್ಡು?
ಅಲ್ಲೇ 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 ಬೋಬಚ್ಚೆ ಬೋಬಚ್ಚೆ.
ಓ ಅಡಿಗೆ ಮನೆಗೆ ಇಕ್ಕವ್ರೇನೋ, ನೋಡ್ಕೊಂಬಂದೇನೋ?
ಹ್ಮ್ ಬಾ ಬಾ.
ಹ್ಞೂ ನಡಿಯಪ್ಪ. ಈಗ ಅಡ್ಡ ಒಂದು ನವೇನ ರಾಮ, ಕೆರೆದು ಕೆರೆದು ಸಾಕಾಯ್ತು ನಂಕ.
ಬಾ ಮನೆ ಬಾ ನಾವ ಅಲ್ಲೇ ಅಲ್ಲೇ ಚಿತ್ತಪ್ಪ ಅಲ್ಲೇ ಅಲ್ಲೇ.
ಓಹೋ, ಎಷ್ಟು ಮ್ಯಾಗ ಇಕ್ಬಿಟ್ಟವ್ರೆ? ಹಾಂ, ನೀ ಇಲ್ಲೇ ನಿಂತ್ಕ, ದೂರ ನಿಂತ್ಕ, ದೂರ ನಿಂತ್ಕ. ಹ್ಞೂ ಸಿಕ್ಕತಪ್ಪ.
ಚಿತ್ತಪ್ಪ ತುನಾನಿ ದಯಮ ತುತ್ತು ದುಡ್ಡು ಚಿತ್ತಪ್ಪ ದುಡ್ಡು.
ಸಿಗ್ತಲ್ಲ, ನಡಿ ಹೋಗೋಣ.
ದುಡ್ಡು ದುಡ್ಡು ತುನಾನಿ ದಯಮ ತುತ್ತು ಪಾಪ.
ಎಲ್ಲ ಕೊಟ್ಬಿಡ್ಬೇಕಾ ಅವ್ರಕ?
ಬರ ಬರ ತುನಾನಿ ದಯಮ ತುತ್ತು ಪಾಪ ಪಾಪ.
ಅಯ್ಯೋ, ನಿನ್ ಮಾತೇ ಅರ್ಥ ಆಗ್ತಾ ಇಲ್ಲಲ್ಲೋ. ಅವ್ರು ಎದ್ದು ಬಂದ್ಬಿಟ್ರೆ ಕಷ್ಟ ಆಗ್ತದೆ ಏನು?
ತುನಾನಿ ದಯಮ ದುಡ್ಡು ದುಡ್ಡು ಪಾಪ.
ಅವ್ರಿಗೆ ಏನಾದ್ರು ಅಷ್ಟು ಕೊಡ್ಬೇಕಾ?
ಹ್ಮ್ ಹ್ಮ್ ಪಾಪ ತುನಾನಿ ದಯಮ ದುಡ್ಡು ಚಿತ್ತಪ್ಪ ಚಿತ್ತಪ್ಪ ಕೊರು ದುಡ್ಡು ದುಡ್ಡು.
ಅಯ್ಯೋ ಬೊಲ್ಲನ್ ಮಗನ ನೀನು, ಬಲಿ ಬುತ್ತಿ ನಿಂಕ ನಿಮ್ಮ ತಾತನಂಗೆ. ಹ್ಞೂ ರೊಷ್ಟಿಗೆ ಬಿಡು ಅಂತೇಳಿ ಬಾ ಹೋಗೋಣ.
ಇನ್ನ ಕೊರು ಇನ್ನ ಕೊರು ಚಿತ್ತಪ್ಪ ಕೊರು.
ಲೇ, ಎಲ್ಲ ಅವ್ರಿಗೆ ಕೊಟ್ರೆ ಹೆಂಗೋ?
ಪಾಪ ಪಾಪ ಇನ್ನ ಕೊರು ಇನ್ನ ಕೊರು.
ಹ್ಞೂ ಸಾಕಾ?
ಹ್ಮ್ ತಾತ ತಾತ ಬಾ ಮನೆ.
ಹ್ಞೂ ನಡಿಯಪ್ಪ. ಹ್ಞೂ ನಡಿಯಪ್ಪ, ನಡಿ ನಡಿ, ಮಾತಾಡ್ಕೊಡ್ದು ನಡಿ.
ಬಾ ಚಿತ್ತಪ್ಪ ಬಾ. ಅಣ್ಣ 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 ಅಣ್ಣ.
ರಾಮು,
ಅಣ್ಣ.
ಕೃಷ್ಣ, ಏನಾಯಿತು ಪೆಟ್ಟಿಗೆ? ಅಲ್ಲ, ಏನೋ ಇದು ನಿಮ್ಮ ವೇಷ? ಊರಿಗೆ ಹೋಗ್ತೀನಿ ಅಂತ ತಾನೇ ಹೇಳಿದ್ ನೀವು? ಹಾಂ.
ಊರು ಬರ್ತೀನಂತಾನೆ ಹೋಗಿದ್ವ, ಅದೇನಕ್ಕೋ ನಾವು ಇಬ್ರು ಹೋದ್ರೆ.
ಅಲ್ಲ, ಈ ಪೆಟ್ಟಿಗೆ ಏನು, ಈ ವೇಷ ಯಾಕ? ಏನೋ ನಂಗೆ ಅಷ್ಟು ಅರ್ಥ ಆಗಂಗೆ ಹೇಳ, ನನಗೇನು ತಲೆ ಕೆಡ್ತಾ ಇದೆ?
ಅಯ್ಯೋ ಬಾವ, ಏನೂ ಇಲ್ಲ. ಜಯಮ್ಮನವಳ ಜಯಮ್ಮನ, ಆ ಜಯಮ್ಮನ ಬೆಳಗ್ಗೆ ತೋಟದ ಹತ್ರಕ್ಕೆ ಹೋದಾಗ ಚೆನ್ನಾಗೇ ಇದ್ಲು. ತೋಟದ ಹತ್ರದಿಂದ ಮನೆಗೆ ಬಂದು ಸಾಯಂಕಾಲ ಪಟ್ಟಿಗೆ ಏನು ಒಡವೆಗಳು, ಸೀರೆಗಳು, ಓ ದುಡ್ಡುಗಳು ಸಾಧ್ಯವಿಲ್ಲ ಅಮ್ಮನ ಆರ್ಭಟ. ನಾನು ಏನೋ ಬಿಡು ಅನ್ಕೊಂಡು ಸುಮ್ಮನೆ ಆಗೋದ್ನೆ. ಆಯಮ್ಮನ ನಂಗೆ ಹುಟ್ಟಿದ ಮನೆಗಿಂದ ಕೊಟ್ಟರು ಐವತ್ತು ಕೋಟಿ ಅಂತ ಹೇಳಿದ್ಲು. ನಾನು ಕಲ್ದಿರೋಗೋದ್ನೆ. ಆಮೇಲೆ ರಾಮನ್ ಬಂದು ನಂದು ದುಡ್ಡು ನಂದು ದುಡ್ಡು ಅಂತಂದ. ಇದೇನಪ್ಪ ಹಿಂಗೆ ಹೇಳ್ತಾವನಂತ ಹೇಳ್ಬಿಟ್ಟು ಈ ವೇಸ್ಟಾಗಿ ಹೋಗಿ ಅಮ್ಮನ ವಿಚಾರಿಸಿದ್ರೆ ನಮ್ಮ ಭಯಕ್ಕೆ ಸಿಕ್ತಂತೆ ಈ ಪೆಟ್ಟಿಗೆ.
ನಮ್ಮ ಬಾಯಾಗ ಸಿಕ್ತಂತೆ ಈ ಪೆಟ್ಟಿಗೆ? ಈ ಪೆಟ್ಟಿಗೆಗೆ ಏನಿದೆ? ಓಹೋ, ಏನೋ ಕೃಷ್ಣ, ಇಷ್ಟೊಂದು ದುಡ್ಡು? ಹಾಂ, ಎಲ್ಲಿಂದ ಬಂತು?
ಅದು ಎಲ್ಲಿಂದ ಬಂತೋ ಏನೋ ನಂಗೂ ತಿಳಿದು. ರಾಮನು ದುಡ್ಡು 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 ಅಂತ ಇದ್ನು, ಜಯಮ್ಮನು ಸುನಂದಿ ಅಂತ ಇದ್ನು. ಅದಕ್ಕೆ ನಾವು ಹೋಗಿ ಎಲ್ಲ ವಿಚಾರಿಸಿದ್ಕ ಅಮ್ಮನ ಹಂಗಂದ್ಲು, ನಿಮ್ಮ ಶಾನ್ಭೋಗ್ರ ಭಯಕ್ಕೆ ಸಿಕ್ತು ಅಂತ.
ನಮ್ಮ ಬಾಯಾಗ? ನಮ್ಮ ಬಾಯಕ್ಕೆ ಯಾರು ಹಾಕಿರೋದು? ಈ ದುಡ್ಡು ಯಾರ್ದು? ನಮ್ಮ ಬಾವಿ ಒಳಗೆ ಈ ಪೆಟ್ಟಿಗೆ ಹೆಂಗೋಯ್ತು? ಏನೋ ಇದು ವಿಚಿತ್ರ.
ರಾಮನೇ ಹೇಳ್ಬೇಕು ಬಾವ, ನನ್ಗಂತೂ ತಿಳಿದ. ರಾಮ.
ಅಮ್ಮ ನಾನೇ ನಾನೇ
ಏಯ್ ಕಲ, ಆ ನೀನು ಕೃಷ್ಣನ್ ಏನೇನು ಆಟಕ್ಕೆ ಆಡ್ತಾ ಇದ್ದೀರೋ? ಬಿಡ್ಬೇಕು ಇಬ್ರಿಗೂ ಒಂದೊಂದು. ಮಾವ, ಈ ಪೆಟ್ಟಿಗೆ ಎಲ್ಲಿಂದ ಬಂತು? ಹಾ, ಯಾರು ಹತ್ಕೊಂಡ್ ಬಂದಿದ್ದೆ ಪೆಟ್ಟಿಗೆನ?
ಈ ಪೆಟ್ಟಿಗೆ ನಮ್ಮ ಬಾಯಾಗಿತ್ತಂತಮ್ಮ, ಅದು ಹೆಂಗೋಯ್ತೋ ಯಾರು ಹಾಕಿದ್ರೋ ಏನೋ ತಿಳಿತಾ ಇಲ್ಲ.
ನಾನೇ ಮಾವ ನಮ್ಮ ಬಾಯಕ್ ಹಾಕಿದ್ದು. ಏನಮ್ಮ ಸಾವಿತ್ರಮ್ಮ ಹಿಂಗೆ ಹೇಳ್ತಾ ಇದೀಯಾ? ಅಲ್ಲ, ದುಡ್ಡಿರೋ ಪೆಟ್ಟಿಗೆನಕಮ್ಮ ಬಾಯಕ್ ಹಾಕಿರೋದು? ಇವಾಗಿನ ಕಾಲದಾಗ ಒಂದು ರೂಪಾಯಿ ಸಂಪಾದನೆ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಅದೇ.
ಅಲ್ಲಮ್ಮ ಸರೋಜಮ್ಮ, ದುಡ್ಡು ಪೆಟ್ಟಿಗೆ ಯಾಕಮ್ಮ ತಗೊಳಕ್ ಭಯಕ್ಕೆ ಹಾಕಿದ್ ನೀನು?
ಮಾವ ಕೃಷ್ಣಣ್ಣ, ಇದು ಸರೋಜಕ್ಕನ ದುಡ್ಡು.
ಏನ ಸರೋಜಮ್ಮನ ದುಡ್ಡು? ಅದೇನೋ ಅಮ್ಮ ಎಲ್ಲ ವಿಚಿತ್ರ ವಿಚಿತ್ರ ಅನಿಸ್ತೈತೆ ನಂಗೆ, ಏನೂ ಅರ್ಥನೇ ಆಗ್ತಾ ಇಲ್ಲ.
ಮಾವ, ಸರೋಜಕ್ಕನ ಅಲ್ಲೇ ಒಂದೂವರೆ ವರ್ಷ ಇದ್ಲಲ್ಲ, ಅವಾಗ ಎಲ್ಲಾರ್ಗೂ ಬಡ್ಡಿಗೆ ದುಡ್ಡು ಕೊಟ್ಟು ಸಂಪಾದನೆ ಮಾಡಿರೋದಂತೆ ಈ ದುಡ್ಡು.
ಹೌದಾ? ನಿನ್ಗೆ ಯಾರಮ್ಮ ಹೇಳಿದ್ದು?
ಸರೋಜಕ್ಕನ ಕರ್ಕೊಂಬನ್ನಲ್ಲ ಶಾಂತಣ್ಣ, ಶಾಂತಣ್ಣ ಹೇಳಿದ್ದು ನಂಕ, ಈ ಪೆಟ್ಟಿಗೆ ತುಂಬಾ ದುಡ್ಡದಮ್ಮ, ಈ ದುಡ್ಡಿರೋದಕ್ಕೆ ಇವಳು ಈ ದುರಂಕಾರ ಬೀಳ್ತಾವಳೆ, ಅದನ್ನೆತ್ತಿ ನಿಮ್ಮ ಮಾವನ್ ಕೊಟ್ಬಿಡಮ್ಮ ಅಂತ ಹೇಳ್ದ. ನಾನು ಬಡ್ಡಿ ದುಡ್ಡುಗಳೆಲ್ಲ ಯಾಕೆ ಬೇಕು ಆ ಪಾಪ ದುಡ್ಡು ಅಂದ್ಬಿಟ್ಟು ಎತ್ಕೊಂಡೋಗಿ ಬಾಯಾಗ ಬಿಸಾಕ್ಬಿಟ್ಟೆ. ಓ, ಇದು ಹಿಂಗೆ ಕತೆ. ನೀನು ಬಾಯಾಗ ಬಿಸಾಕ್ಬಿಟ್ಟು ಬಂದ್ಬಿಟ್ಟೆ, ಈ ದುಡ್ಡು ಜಯಮ್ಮನ್ ಸಿಕ್ಬಿಟ್ಟದೆ. ಹಾ, ಜಯಮ್ಮನ್ಕ? ಹ್ಞೂನಮ್ಮ, ಜಯಮ್ಮನ್ ಸಿಕ್ಬಿಟ್ಟದೆ. ಅದಕ್ಕೆ ರಾಮನು ನಮ್ದು ದುಡ್ಡು ನಮ್ದು ದುಡ್ಡು ಅಂತ ಇದ್ದಿದ್ವಾ. ಆ ಜಯಮ್ಮನ್ ಇನ್ನೇನ್ರಾಗ ದರ್ಬಾರ್ ಮಾಡ್ತಾ ಇರೋದು ಅನ್ಕಂಡೆ. ಹಾ, ಇದೇ ದುಡ್ಡಾಗೇನೆ. ಅಯ್ಯೋ, ನಾನು ನೋಡಿದಾಗ ಮುಳುಗೋಗಿತ್ತಣ ಕೃಷ್ಣಣ್ಣ. ಪೆಟ್ಟಿ ಏನಾರ ಒಳಗಿತ್ತದೇನಮ್ಮ, ಕಲ್ಲು ಕಟ್ಟೆ ಹಾಕಿದ್ರೆ ಸರಿ, ಇಲ್ಲಾಂದ್ರೆ ಮೇಲಕ್ಕೆ ಬರ್ತದ ಅದು. ಓ, ಸರೋಜಕ್ಕನ ಹತ್ರಿಂದ ನನ್ನ ಹತ್ರಕ್ಕೆ ಬಂತು, ನನ್ನಿಂದ ಜಯಮ್ಮನ ಹತ್ರಕ್ಕೆ ಹೋಯ್ತು, ಜಯಮ್ಮನ ಹತ್ರದಿಂದ ತಿರ್ಗಾ ಇಲ್ಲಿಗೆ ಬಂತು. ಏನು ಋಣನೇ ಏನೋ, ಈ ದುಡ್ಡು ನಮ್ಮನೆಗೆ ಇರ್ಬೇಕಂತ ಐತೇನೋ. ಎಲ್ಲ ಇರ್ಬೇಕಮ್ಮ ಸಾವಿತ್ರಮ್ಮ, ಇರ್ಬೇಕು. ನಾನು ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕಮ್ಮ. ನನ್ಗೆ ಎಣ್ಣೆ ಇಲ್ದಿದ್ದಕ್ಕೆ ತಲೆ ತಿರುಗ್ತಾ ಇದೆ. ಈ ಗಡ್ಡೆ ಒಂದು ಗಿರ್ಕೊಂಡು ಗಿರ್ಕೊಂಡು ಸಾಕಾಯ್ತು.
ಲೇ ಕೃಷ್ಣ, ಈ ವೇಷ ಎಲ್ಲ ಎಲ್ಲ ಅನ್ಸಿದ್ರಾ?
ಅವ ನಾಟಕ ಕಂಪ್ನಿ, ನಾಟಕ ಕಂಪ್ನಿ ಅವ್ರ ಹತ್ರ ಇಸ್ಕೊಂಬಂದಿದ್ದ. ನಾನು ಇನ್ನಿಲ್ಲಿರಲ್ಲಪ್ಪ, ನಾನು ಫಸ್ಟ್ ಹೋಗಿ ಎಣ್ಣೆ ಹಾಕ್ಬೇಕು.
ಏಯ್ ಏನು ಬೇಡ ಕಲ್ದಿರ, ಏನು ಬೇಡ, ಇನ್ನು ಕುಡಿಬೇಡ ಎಣ್ಣೆ.
ಪ್ರಾಣನ ಬಿಡ್ತೀನಿ, ಎಣ್ಣೆ ಮಾತ್ರ ಬಿಡಲ್ಲ ಮವ.
ಲೇ ಕೃಷ್ಣ, ನನ್ನ ಮಾತು ಕೇಳ ಬೇಡ ಬಾರ.
ನೋಡ್ ಮವ, ಕೃಷ್ಣನು ರಾಮು ಎಷ್ಟು ಕಷ್ಟಪಟ್ಟವ್ರೆ.
ವಯಸ್ಸಿಗೆ ಮೀರಿದ ಬುದ್ಧಿನಮ್ಮ ಇದಕ್ಕ, ವಯಸ್ಸಿಗೆ ಮೀರಿದ ಬುದ್ಧಿ. ಹಾಂ ಅಲ್ಲಮ್ಮ, ಸರೋಜಮ್ಮನ ಬಡ್ಡಿ ವ್ಯವಹಾರ ಮಾಡ್ತಾಳ? ಏ ಇದೇನೋ ನಾನು ನಂಬೋಕ್ಕಾಗಲ್ಲಮ್ಮ, ನಮ್ಮ ಮನೆಗ್ಲಾಗ ಯಾರೂ ಇಲ್ಲ ಅಂತವ್ರು.
ಮವ ಮಾಡ್ತಾಳೆ ಮವ, ಮಾಡ್ತಾಳೆ ಸರೋಜಕ್ಕನು ಬಡ್ಡಿ ವ್ಯವಹಾರ ಮಾಡ್ತಾಳೆ. ಅಲ್ಲಿ ಊರಾಗಿದ್ಲಲ್ಲ, ಅದೆಲ್ಲನೂ ಈ ದುಡ್ಡೆಲ್ಲನೂ ಅಲ್ಲೇ ಸಂಪಾದನೆ ಮಾಡ್ಕೊಂಡ್ ಬಂದಿರೋದು, ಎಲ್ಲ ಬಡ್ಡಿ ದುಡ್ಡು. ನನಗೂ ತಿಳಿದ್ ಮವ, ಶಾಂತಣ್ಣ ಹೇಳಿದ್ದು ಹಿಂಗೆಲ್ಲ ಮಾಡ್ತಾಳಮ್ಮ ಅಂತ.
ಹ್ಞೂ ಇರಲಿ ಇರಲಿ, ಇನ್ನು ಮೇಲೆ ಒಂದು ಕಣ್ಣು ಇಕ್ಕಿರ್ತೀನಿ, ಇರಲಿ ಇರಲಿ.
ಮವ, ಇನ್ನು ಯಾರನ್ನ ಎದ್ದು ಬರೋಕ್ಕೂ ಮುಂಚೆ ಆ ದುಡ್ಡು ಎತ್ತಿಕ್ಬಿಡು ಮವ, ಕಾಣಿಸೇ ಕುಡ್ದು.
ಇಲ್ಲ ಬಿಡಮ್ಮ, ಇಲ್ಲ ಬಿಡು,
ಮವ ಪೆಟ್ಟಿ ಹುಷಾರ್ ಮವ, ಪೆಟ್ಟಿ ಗುರ್ತಿಟ್ಬಿಡ್ತಾಳೆ.
ಇಲ್ಲ ಬಿಡಮ್ಮ, ದುಡ್ಡೆಲ್ಲ ತೆಗೆದು ಇದ್ರಕ್ಕೆ ಹಾಕ್ಬಿಟ್ಟು ಪೆಟ್ಟಿ ಪೀಸಿಗೆ ಮಾಡ್ಬಿಡ್ತೀನಿ. ಇನ್ಮೇಲೆ ಒಂದು ಕಣ್ಣು ಇಕ್ಕಿರ್ತೀನಿ ಸರೋಜಮ್ಮನ ಮೇಲೆ.
ನನ್ನ ಬಂಗಾರ ಅಮ್ಮ ಇದು, ನನ್ನ ಬಂಗಾರ, ಎಷ್ಟು ಬುದ್ಧಿರಮ್ಮ ಇದಕ್ಕ. ಆ
ಅಮ್ಮ ದುಡ್ಡು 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 ಅಮ್ಮ ಅಮ್ಮ
ಹ್ಞೂನಮ್ಮ, ದುಡ್ಡು ದುಡ್ಡು.
ಅಮ್ಮ ಇನ್ನ ತಡ ತಡ ಬಲೆ. ಹ್ಞೂ ನೀನಮ್ಮ ನೀನ.
ಓಹೋ, ಸರ ಬಳೆ ಎಲ್ಲ ಹಾಕೊಂಬೇಕಾ ನಾನು?
ಹ್ಞೂ ಅಮ್ಮ ಹ್ಞೂ
ನೋಡ್ದೇನಮ್ಮ ಏನು ಹೇಳ್ತಾನೆ ಮಗನು? ಹಾಂ ಸರ ಬಳೆ ಎಲ್ಲ ಆಯ್ತಪ್ಪ, ನಿಮ್ಮ ಅಮ್ಮನ ಕೊಟ್ಟರು ಹಾಕಣಲ್ಲ.
ಬೇಡಪ್ಪ, ನಾವು ತೋಟದ ಹತ್ರಕ್ಕೆಲ್ಲ ಓಡಾಡ್ತಾ ಇರ್ತೀರಿ, ಯಾಕೆ ಬೇಕು ಅಂತ ನಾನೇ ಹಾಕೊಳ್ಳಲ್ಲಪ್ಪ ಐತೆ.
ಹ್ಞೂ
ಅಮ್ಮ ಮಗುನ ಎತ್ಕೊಂಡೋಗಿ ಆ ಬಟ್ಟೆಗೆ ಬಿಟ್ಬಿಡೋಗಮ್ಮ, ಹೋಗಮ್ಮ. ಇನ್ನು ಬೆಳಕಾಗೋ ಬಟ್ಟಿಗೆ ಯಾರನ್ನ ನೋಡ್ಗಿರ್ತಾರೋ.
ಹ್ಞೂ ಸರಿ ಮವ, ಆಯ್ತು ಮವ. ಮವ
ಬೇಡ ಅಂದ್ರೂ ತಿರ್ಗಾ ಹಂಗೆ ಮಾಡ್ಕೊಂಬಂತಿದ್ಯಲ್ಲ. ಹಾಂ, ನಂಗೆ ಕುಣಿಬೇಡ ಅಂತ ಹೇಳಿಲ್ಲೇನಾ?
ಮವ, ಇದೇ ಜೀವನ ನಂಗೆ, ಇದೇ ಜೀವನ ಮವ. ಮವ, ನಾನು ಅಷ್ಟೆಲ್ಲ ಬಾಧ ಬಿದ್ದು ದುಡ್ಡಾಗ ಬಂದಿದ್ದೇನೆ. ನಂಗೆ ಕಾಸು ಕೊಡು ಮವ, ಕಾಸು ಕೊಡು.
ಅಷ್ಟೇ ಥರ ಕೊಡ್ತೀನಿ ಬಿಡ, ನಾನು ಬೆಳಗ್ಗೆ ಕೊಡ್ತೀನಿ ಬಿಡ.
ಆಯ್ತು ಮವ, ನೀನೇ ಕೊಡ್ದು ಇನ್ನು ಯಾರು ಕೊಡಬೇಕು? ಸರಿ ಮವ, ನಾನು ಹೋಗಿ ನನ್ನ ಮಗ ಮೇಲೆ ನಿಂತು ಬರ್ತದೆ.
ಹ್ಞೂ ಸರಿ ಸರಿ, ಹೋಗಪ್ಪ ಹೋಗು.
ಅಣ್ಣ.
ಮಾಮ ಬಾ. ಅಲ್ಲ, ಅಂಗಡಿ ಹತ್ರ ನಾನು ಮಾತಾಡ್ಸಿದ್ರೆ ಮಾತಾಡ್ತೀರ ಓದ್ತೀಯಲ್ಲ. ಹಾಂ, ಈ ವಯಸ್ಸಾದ ಜೀವಕ್ಕೆ ಎಷ್ಟು ನೋವು ಕೊಡ್ತೀಯ ನೀನು? ಹಾಂ, ನಂಗೆ ತಿಳಿಯೋದು ನನ್ನ ಮಗುವೆ ನನ್ನ ಮಗುವೆ ಅಂತ. ಆಗಲಿ ನೋಡೋಣ ಅನ್ಕೊಂಡು ಕಲ್ದಿರ ಇದ್ನೆ. ಎಂಥ ಕೆಲಸ ಮಾಡ್ತೀರಿ ನೋಡು ಕೃಷ್ಣ ನೀನಿಬ್ರು. ಹಾಂ,
ಅಣ್ಣ, ದುಡ್ಡು ದುಡ್ಡು ಅಣ್ಣ, ತವತಿ ತವತಿ ದುಡ್ಡು.
ಇರಲಿ ಇರಲಿ, ನಾನು ಒಂದು ರೂಪಾಯಿ ಅದ್ರಾಗ ಮುಟ್ಟಲ್ಲ, ಎಲ್ಲ ಅವ್ರಿಗೆ ಖರ್ಚು ಮಾಡ್ತೀನಪ್ಪ. ಆ ದುಡ್ಡು ಯಾರಿಗೂ ಬೇಡ, ಅವ್ರಿಗೆ ಖರ್ಚು ಮಾಡ್ತೀನಿ. ಹಾಂ ಆಯಿತಾ, ಹಂಗೆ ಭದ್ರವಾಗಿ ಇಕ್ಕಿರ್ತೀನಿ.
ಅಣ್ಣ, ದದನ ತುನನ್ನಿ, ದದನ ತುನನ್ನಿ.
ದೊಡ್ಡೋನು ಸುನಂದಿ, ಅದೇ ನನಗೇನೋ ಹೇಳ್ತಾ ಇದೆಯಾ?
ತುನನ್ನಿ ಮನೆ, ದದನ ದದನ ಅಣ್ಣ.
ದೊಡ್ಡೋನು ಸುನಂದಿ ಅವ್ರ ಮನೆಗೆ ಹೋತಾವನ?
ಹ್ಮ್ ಹ್ಮ್.
ಹೌದಾ, ಮೊನ್ನೆ ಎರಡು ದಿನ ಓದ್ತಾ ಇರಿಲ್ಲೇ?
ತುನನ್ನಿ ಮನೆ ಅಣ್ಣ, ದದನ ಬಾ ಬಾ.
ಇವಾಗ ಮಲ್ಕೊಂಬಿಡೋಣಮ್ಮ, ಇಷ್ಟೊತ್ತಾಗೋಗೈತೆ. ಬೆಳಗ್ಗೆ ಅದ್ರ ಏನಿದ್ರು ಮಾತಾಡೋಣ ಆಯಿತಾ?
ಹ್ಮ್ ಹ್ಮ್.
ಕೊಚ್ಚಮಿಡೋಣ ಬಾ.
ಮುಂದುವರಿಯುವುದು.